Hello, hi Manu.
Hello, hi Guru. Hello ಗುರು, ಆರಾಮಿದೀಯಾ?
ಹಾ, ಆರಾಮಿದ್ದೀನಿ. ನೀ ಆರಾಮಿದೀಯಾ?
ಹಾಂ, ನಾನು ಆರಾಮಿದ್ದೀನಿ. ಹಾಂ, ಮತ್ತೇನು ಸಮಾಚಾರ? ತುಂಬ ದಿನ ಆದಮೇಲೆ ಕಾಲ್ ಮಾಡ್ತಾ ಇದೀಯಾ?
ಅದು ಬೇಜಾರು ತಿಳ್ಕೊಬೇಡ ಮನು, ಮನೀದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತಾ, ಹಾಗಾಗಿ ಕಾಲ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾ, ನಾನು ಆರಾಮಿದ್ದೀನಿ ಮನು, ನೀನು ಎಲ್ಲಿದ್ದೀಯಾ?
ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಒಂದು ಮದುವೆ ಇತ್ತಾ, ಹಾಗಾಗಿ ಹೋಗ್ತಾ ಇದ್ದೆ ಗುರು. ಸರಿ, ಸಡನ್ನಾಗಿ ಕಾಲ್ ಮಾಡಿದೆ ಅಲ್ಲ ಇಷ್ಟು ದಿವಸ ಬಿಟ್ಟು, ಏನು ಸಮಾಚಾರ, ಏನು ವಿಷಯ?
ಅದು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗೂ ಕಾಲ್ ಮಾಡಿದ್ರು ಯಾರು ರಿಸೀವ್ ಮಾಡ್ತಾ ಇಲ್ಲ. ಸಡನ್ ಆಗಿ ನಿಂದೆ ನೆನಪಿಗೆ ಬಂದಿದ್ದು, ಹಾಗಾಗಿ ನಿನಗೆ ಕಾಲ್ ಮಾಡಿದೆ.
ಅದಕ್ಕೆ ಅನ್ಕೊಂಡೆ ನಾನು, ಸುಮ್ಮನೆ ಇವನು ಕಾಲ್ ಮಾಡೋನಲ್ಲ, ಏನಕ್ಕೆ ಕಾಲ್ ಮಾಡಿದ್ನಪ್ಪ ಇವನು ಅಂತಂದು. ಸರಿ ಹೇಳು ಗುರು, ಏನಕ್ಕೆ ಕಾಲ್ ಮಾಡಿದ್ದು?
ಅದು ಏನಿಲ್ಲ ಮನು, ಒಂದು ಡೌಟ್ ಇತ್ತಾ, ಹಾಗೆ ಕೇಳೋಣ ಅಂತಂದೇಳಿ ಕಾಲ್ ಮಾಡಿದೆ.
ಡೌಟಾ? ಏನು ಡೌಟು?
ಅದೇ ಕಣೋ, ನಮ್ಮ ತಮ್ಮ ಇದಾನಲ್ಲ ಪವಿ.
ಹಾಂ ಹೌದು, ಅವನಿಗೇನಾಯ್ತು?
ಅವನಿಗೇನಾಗಿಲ್ಲ ಕಣ ಮನು, ಅದೇ ಮೊನ್ನೆ ಅವನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ನಾಯಿ ತಗೊಂಬಂದಿದ್ರಾ.
ಹೌದೇನೋ? ಮತ್ತೆ ನಿಮ್ಮ ತಮ್ಮನಿಗೆ ಚಿಕ್ಕವನಿದ್ದಾಗಿಂದನೂ ಪ್ರಾಣಿಗಳ ಮೇಲೆ ತುಂಬ ಪ್ರೀತಿ ಅಲ್ವಾ?
ಪ್ರೀತಿಯನ್ನ ನಿಜ ಕಣೋ ಮನು, ಆದ್ರೆ ನನಗೆ ಒಂದು ಡೌಟ್ ಇದೆ.
ಏನಪ್ಪ ನಿನಗೆ ಅಂಥದ್ದೊಂದು ಡೌಟು?
ಅದು ಏನಂದ್ರೆ ಮನು, ಆ ನಾಯಿ ಗಂಡ ಅಥವಾ ಹೆಣ್ಣ ಹೇಗೆ ತಿಳ್ಕೊಳ್ಳೋದು ಅನ್ನೋದೇ ನನ್ನ ಡೌಟು. ನಿನಗೇನಾದ್ರೂ ಗೊತ್ತಾಗುತ್ತೇನೋ ಅಂತಂದೇಳಿ ತಿಳ್ಕೊಂಡು ನಾನು ನಿನಗೆ ಕಾಲ್ ಮಾಡಿದೆ. ಹೇಗೆ ಮನು ತಿಳ್ಕೊಳ್ಳೋದು?
ಹೇಯ್, ಅದು ತುಂಬ ಈಸಿ ಕಣೋ ಮಗ.
ಹೌದಾ, ಅದು ಹೇಗೆ ಕಣೋ?
ನೀನು ಒಂದು ಕಲ್ ತಗೋ.
ಹಾ ಸರಿ, ತಗೊಂಡು
ಅದಕ್ಕೆ ಹೊಡಿ.
ಹಾ, ಹಂಗ ಹೊಡೆದ್ರೆ?
ಅವನು ಓಡೋದ ಅಂದ್ರೆ ಅದು ಗಂಡು.
ಆ.
ಅಕಸ್ಮಾತ್ ಆಗಿ ಅವಳು ಓಡೋದ್ಲು ಅಂದ್ರೆ ಅದು ಹೆಣ್ಣು.
ಅಯ್ಯೋ ಅವಿವೇಕ್ ನನ್ನ ಮಗನೇ.
ವೆರಿ ಸಿಂಪಲ್ ಗುರು, ಇಷ್ಟಕ್ಕೇನೆ ಕಾಲ್ ಮಾಡ್ದ.
ನಮ್ ಹೊಟ್ಟೆ ಎಷ್ಟು ಉರಿಸ್ತವ್ರು ಭಗವಂತನೊಬ್ಬವನಿದ್ರೆ.